ನಾನು 24 ಇಯರ್ಸಿಂದ ಯುಐ ವರ್ಲ್ಡಲ್ಲಿದ್ದೀನಿ. <laughs> Yeah, 2000 till 2024. So ಇವಾಗ ನೀವೆಲ್ಲರೂ ಯುಐ ವರ್ಲ್ಡ್ ಯಾವ ಥರ ಇರುತ್ತೆ ನೋಡಿ. For me, UI world is you and I, Upendra and me. My world is here, he is my world. So ತುಂಬ ಖುಷಿ ಆಗ್ತಿದೆ. ಅಫ್ಕೋರ್ಸ್ ಅಭಿಮಾನಿಯಾಗಿ ನನಗೆ ತುಂಬ ಇಷ್ಟ ಅವ್ರ ಡೈರೆಕ್ಷನ್ ನೋಡೋದಕ್ಕೆ, because he's in his element when he directs, and I am not just saying this because I am his wife. ತುಂಬಾ ಖುಷಿ ಆಗುತ್ತೆ when he directs. ಆ ಬೇರೆ ಎನರ್ಜಿ ಇರುತ್ತೆ ಅವ್ರದಲ್ಲಿ, creative energy at his peak. More than an artist, I think as a director ತುಂಬ ಎಂಜಾಯ್ ಮಾಡ್ತಾರೆ ಅವರು. ಸೊ ಅದು ನೋಡೋಕ್ಕೆ ಖುಷಿ ಆಗುತ್ತೆ. ಆ್ಯಂಡ್ ಖಂಡಿತ I think ಎಲ್ಲ ಅಭಿಮಾನಿಗಳಿಗೆ ಖುಷಿಯಾಗಿದೆ. ಟ್ರೇಲರ್ ನೋಡಿ ಹೆಂಗೆ ಅನಿಸ್ತು ಎಲ್ರಿಗೆ ಅಲ್ವಾ? ನನಗೆ ಖುಷಿ ಆಗ್ತಾ ಇದೆ. ಆ್ಯಂಡ್ ತುಂಬ ಹ್ಯಾಪಿ that finally ಏನೋ ಒಂದು ಬಿಡ್ತು, because ನಾನು ಇಷ್ಟೇನಾ ಕತ್ತಲು ಕತ್ತಲಾಗಿರುತ್ತೆ.
ಓ ಮ್ಯಾಮ್, ಅನ್ಸಿದೆ ಇದೇನಿದು ಕತ್ಲು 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 ಅಂತ.
ನನಗೆ ತುಂಬ ಭಯ ಆಗ್ತಿತ್ತು, because ಎಷ್ಟೊಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು, but he was very strong about what he wanted to do. And ಈ ಕಾನ್ಸೆಪ್ಟ್ ನಾನು ಮೊದಲಿಂದ ಕೇಳಿದ್ದೀನಿ. ಸೊ ನನಗೆ actually I am very excited to see it on screen actually, because ನಾನು ಕನ್ಸೆಪ್ಷನಿಂದ ಸ್ಟೋರಿ ಕೇಳಿದ್ದೀನಿ ಆ್ಯಂಡ್ ಅದರಲ್ಲಿ ಪ್ರತಿಯೊಂದು ಡೆವಲಪ್ಮೆಂಟ್ ಆಗಲಿ ಆ್ಯಂಡ್ ಒನ್ ಬೈ ಒನ್ ಸ್ಟೇಜಲ್ಲಿ ಹೆಂಗೆ ಹೆಂಗೆ ಆಗುತ್ತೆ ನೋಡಿದ್ದೀನಿ. So I am very happy to finally see it on the big screen. Thank you to the entire team and all the makers. Wishing you guys all the best.
Thank you so much, ma'am.
Thank you.
Thank you.
Thank you.